ಹಾಯ್, ನಮಸ್ತೆ ಸ್ಪರ್ಧಾ ಮಿತ್ರರೇ, Spardha Kanaja KSP KPSC YouTube ಚಾನಲ್ಗೆ ಮೊದಲಿಗೆ ತಮಗೆ ಸ್ವಾಗತ. ಇವತ್ತಿನ ಒಂದು ಈ ತರಗತಿಯಲ್ಲಿ ನಾವು ಕಂಪ್ಯೂಟರ್ GK, ಕಂಪ್ಯೂಟರ್ನ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳ ಬಗ್ಗೆ, POLICE ಪರೀಕ್ಷೆಯಲ್ಲಿ ಯಾವ ರೀತಿಯ ಪ್ರಶ್ನೋತ್ತರಗಳನ್ನು ಕೇಳ್ತಾನೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಇತ್ತೀಚಿನ ದಿನಗಳಲ್ಲಿ ಏನಾಗೈತೆಪ್ಪ ಅಂತಂದ್ರೆ ಕಂಪ್ಯೂಟರ್ಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಹುಮುಖ್ಯವಾಗಿವೆ. ಇನ್ನೂ ಯಾರಾದರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲಪ್ಪ ಅಂತಂದ್ರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Spardha Kanaja KSP KPSC POLICE ಸ್ಪರ್ಧಾತ್ಮಕ ಸೇರಿದಂತೆ ರಾಜ್ಯ ಸರ್ಕಾರ ನಡೆಸುವ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಈ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಂಗಿದ್ರೆ ತಡ ಮಾಡೋದು ಬೇಡ, ಯಾವ ರೀತಿಯ ಪ್ರಶ್ನೋತ್ತರಗಳವ ಅನ್ನೋದನ್ನು ನೋಡ್ಕೊಂಬರೋಣ. ಕ್ವೆಶನ್ ನಂಬರ್ 1, ಕಂಪ್ಯೂಟರ್ನ ಸ್ಮೃತಿ ಎರಡು ಪ್ರಮುಖ ಪ್ರಕಾರಗಳಾಗಿವೆ, ಅವು ಯಾವತ್ತು ಕೇಳ್ತಾನೆ. ಆಪ್ಷನ್ ನಂಬರ್ 1 ರ್ಯಾಮ್ ಮತ್ತು ರಾಮ್, ಆಪ್ಷನ್ ನಂಬರ್ 2 ಹಾರ್ಡ್ ಡಿಸ್ಕ್ ಮತ್ತು ಪೆನ್ ಡ್ರೈವ್, ಆಪ್ಷನ್ ನಂಬರ್ 3 CD ಮತ್ತು DVD, option 4 processor ಮತ್ತು ಕ್ಯಾಶೆ. ಸರಿಯಾದ ಉತ್ತರ ಆಪ್ಷನ್ 1 ರ್ಯಾಮ್ ಮತ್ತು ರಾಮ್. ರ್ಯಾಮ್ ಅಂದರೆ ರ್ಯಾಂಡಮ್ ಅಸೆಸ್ ಮೆಮೊರಿ, ರಾಮ್ ಅಂದರೆ ರೀಡ್ ಓನ್ಲಿ ಮೆಮೊರಿ. ಮುಂದಿನ ಕ್ವೆಶನ್ ಏನಿದೆ ಅನ್ನೋ ನೋಡ್ಕೊಂಬರೋಣ. ಕ್ವೆಶನ್ ನಂಬರ್ 2, ಕಂಪ್ಯೂಟರ್ನಲ್ಲಿ ಬಳಕೆಯಾದ ಮೊದಲ ಪ್ರೋಗ್ರಾಮಿಂಗ್ ಭಾಷೆ ಯಾವುದಂತ ಕೇಳಿದನು. ಕಂಪ್ಯೂಟರ್ನಲ್ಲಿ ಬಳಕೆಯಾದ ಮೊದಲ ಪ್ರೋಗ್ರಾಮಿಂಗ್ ಭಾಷೆ ಯಾವುದು ಅಂತ ಕೇಳಿದನ. ಆಪ್ಷನ್ 1 ಪೈಥಾನ್, 2 ಫೋರ್ಟ್ರಾನ್, 3 C, 4 basic. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಫೋರ್ಟ್ರಾನ್ ಸರಿಯಾಗಿದೆ. ಕ್ವೆಶನ್ ನಂಬರ್ 3 ಹೀಗಿದೆ. ಕ್ವೆಶನ್ ನಂಬರ್ 3 ಹೀಗಿದೆ. HTTP ಎಂಬ ಶಬ್ದದ ಪೂರ್ಣ ರೂಪವೇನು? ಆಪ್ಷನ್ಸ್ ಹೀಗಿದೆ: ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್, 2 high transfer text protocol, 3 hyper transfer text program, 4 hyper text translation protocol. ಸರಿಯಾದ ಉತ್ತರ 1 ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಸರಿಯಾದ ಉತ್ತರ. ಇದು ಸರ್ಚ್ ಬಾರಲ್ಲಿ ನಾವು ಸರ್ಚ್ ಮಾಡಬೇಕಾದ್ರೆ HTTP ಎಂಬ ಶಬ್ದವನ್ನು ನೋಡ್ತೀವಿ. ಮುಂದಿನ ಪ್ರಶ್ನೆ ಹೀಗಿದೆ. ಕ್ವೆಶನ್ ನಂಬರ್ 4, ಕಂಟ್ರೋಲ್ ಪ್ಲಸ್ C ಕೀಲಿಗಳನ್ನು ಒತ್ತುವಾಗ ಏನಾಗುತ್ತದೆ? ಕಂಪ್ಯೂಟರ್ನ ಕೀಬೋರ್ಡಲ್ಲಿ ಕಂಟ್ರೋಲ್ ಮತ್ತು C ಎರಡು ಎಟ್ ಎ ಟೈಮ್ ಹಿಡಿದಾಗ ನಾವೇನಾಗ್ತದಂತ ಕ್ವೆಶನ್ ಮಾಡಿದಾರೆ. ಉತ್ತರ ಹೀಗಿದೆ, ಇದು ಆಪ್ಷನ್ಸ್ ಹೀಗಿದೆ. ಆಪ್ಷನ್ 1 ಕಟ್ಟರ್ ಆಗುತ್ತದೆ, ಆಪ್ಷನ್ 2 ಪೇಸ್ಟ್ ಮಾಡುತ್ತದೆ, ಆಪ್ಷನ್ 3 ಪ್ರತಿಯನ್ನು ನಕಲಿಸುತ್ತದೆ, ಆಪ್ಷನ್ 4 ಡಿಲೀಟ್ ಮಾಡುತ್ತದೆ. ಸರಿಯಾದ ಉತ್ತರ ಪ್ರತಿಯನ್ನು ನಕಲಿಸುತ್ತದೆ. ಕ್ವೆಶನ್ ನಂಬರ್ 5, MS ವರ್ಡ್ನಲ್ಲಿ ಬೋಲ್ಡ್ ಮಾಡಲು ಯಾವ ಕೀಲಿಗಳ ಸಂಯೋಗ ಬಳಸಲಾಗುತ್ತದೆ? ಆಪ್ಷನ್ಸ್ ಹೀಗಿದೆ: 1 ಕಂಟ್ರೋಲ್ I, 2 control you, 3 control B, 4 control plus A. ಸರಿಯಾದ ಉತ್ತರ ಕಂಟ್ರೋಲ್ ಬಿ. ನಾವು ಕಂಟ್ರೋಲ್ ಬಿ ಅನ್ನು ಹಿಡಿದಾಗ ಏನು ಮಾಡ್ತಪ್ಪ ಅಂದ್ರೆ ಸೆಲೆಕ್ಟ್ ಮಾಡಿದಂಥ ಅಕ್ಷರ ಬೋಲ್ಡ್ ಆಗುತ್ತೆ. ಕಂಟ್ರೋಲ್ you ಹಿಡಿದಾಗ ಅಂಡರ್ಲೈನ್ ಆಗುತ್ತೆ. ಕಂಟ್ರೋಲ್ I ಅಂದಾಗ ನಾವು ಸೆಲೆಕ್ಟ್ ಮಾಡಿದಂಥ ಫಾಂಟ್ಸ್ ಏನಾಗುತ್ತೆ ಅಂದರೆ ಇಟ್ಯಾಲಿಕ್ ಆಗುತ್ತೆ. ಕ್ವೆಶನ್ ನಂಬರ್ 6, ಅನ್ಸ್ಪೆಸಿಫೈಡ್ ಇನ್ಪುಟ್ನ ಪ್ರಕಾರ ಯಾವುದು? ಕಂಪ್ಯೂಟರ್ನಲ್ಲಿ ಅನ್ಸ್ಪೆಸಿಫೈಡ್ ಇದನ್ನು ನೀವು ನೋಡೇ ಇರಲ್ಲ ಅದರಲ್ಲಿ. ಸೊ ಅಂಥ ಆಪ್ಷನ್ ಅಂಥದ್ದು ಯಾವುದಿದೆ ಅಂತ ಕೇಳಿದನ್ನು. ಆಪ್ಷನ್ಸ್ ಹೀಗಿದೆ: 1 ಕೀಬೋರ್ಡ್, 2 ಮೌಸ್, 3 ಸ್ಕ್ಯಾನರ್, 4 ಬ್ಲೂಟೂತ್. ಸರಿಯಾದ ಉತ್ತರ ಬ್ಲೂಟೂತ್. ನಾವು ಕಂಪ್ಯೂಟರ್ನಲ್ಲಿ ಕೀಬೋರ್ಡು ನೋಡಿರ್ತೀವಿ, ಮೌಸು ನೋಡಿರ್ತೀವಿ, ಸ್ಕ್ಯಾನರು ನೋಡಿರ್ತೀವಿ, ಆದ್ರೆ ಬ್ಲೂಟೂತ್ ಮಾತ್ರ ನಾವು ಕಂಪ್ಯೂಟರ್ನಲ್ಲಿ ಬಳಸಂಗಿಲ್ಲ. ಸೊ ಹಂಗಿದ್ರೆ ಮುಂದಿನ ಕ್ವೆಶನ್ ಹೀಗಿದೆ. ಕ್ವೆಶನ್ ನಂಬರ್ 7, ಗಿಗಾಬೈಟ್ ಅನ್ನು ಯಾವುದರಲ್ಲಿ ಅಳೆಯುತ್ತಾರೆ? ಗಿಗಾಬೈಟ್ ಅನ್ನೋದು ಕಂಪ್ಯೂಟರ್ಗೆ ಸಂಬಂಧಿಸಿದ್ದು, ಅದನ್ನು ಯಾವುದರಲ್ಲಿ ಅಳೆಯುತ್ತಾರೆ ಅಂತ ಕೇಳಿದಾರೆ. 1 ವೇಗ, 2 ಸಂಗ್ರಹಣಾ ಸಾಮರ್ಥ್ಯ, 3 ಸಮಯ, 4 ಶಕ್ತಿಯುಷೆ. ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಂಬರ್ 2, ಸಂಗ್ರಹಣಾ ಸಾಮರ್ಥ್ಯದ ಮೇಲೆ ಗಿಗಾಬೈಟನ್ನು ಅಳೆಯಲಾಗುತ್ತದೆ. ಸೊ ಮುಂದಿನ ಕ್ವೆಶನ್ ಹೇಗಿದೆ. ಕ್ವೆಶನ್ ನಂಬರ್ 8, ಪ್ರಶ್ನೆ 8, ಕೀಬೋರ್ಡ್ನಲ್ಲಿ ಫಂಕ್ಷನ್ಸ್ ಕೀ ಎಷ್ಟು ಇರುತ್ತವೆ? ಫಂಕ್ಷನ್ಸ್ ಕೀ ಎಷ್ಟು ಇರ್ತವೆ ಅಂತ ಕೇಳಿದಾರ. ಆಪ್ಷನ್ 1 12, ಆಪ್ಷನ್ 2 15, ಆಪ್ಷನ್ 3 10, ಆಪ್ಷನ್ 4 8. ಸರಿಯಾದ ಉತ್ತರ ಆಪ್ಷನ್ ಎ 12 ಫಂಕ್ಷನ್ಸ್ ಕೀ ಇರ್ತಾವೆ. ನೋಡಿರ್ಬೇಕು ನೀವು ಕೀಬೋರ್ಡ್ ಮೇಲೆ ಮೇಲ್ಗಡೆ ಇರ್ತಾವಲ್ಲ F1, F2, F3, F4, F5, ಅವೆಲ್ಲ ಕಂಪ್ಯೂಟರ್ನ ಫಂಕ್ಷನ್ಸ್ ಕೀ ಅಂತ ಕರೀತಾರೆ. ಮುಂದಿನ ಕ್ವೆಶನ್ ಹೀಗಿದೆ. ಕ್ಯಾಶ್ ಮೆಮೊರಿ ಮುಖ್ಯವಾಗಿ ಯಾವ ಸ್ಮೃತಿಯ ಭಾಗವಾಗಿದೆ? ಕ್ಯಾಶ್ ಮೆಮೊರಿ ಮುಖ್ಯವಾಗಿ ಯಾವ ಸ್ಮೃತಿಯ ಭಾಗವಾಗಿದೆ? ಆಪ್ಷನ್ 1 ಪ್ರೈಮರಿ ಮೆಮೊರಿ, 2 ಸೆಕೆಂಡರಿ ಮೆಮೊರಿ, 3 main memory, 4 processor. ಸರಿಯಾದ ಉತ್ತರ ಆಪ್ಷನ್ 4 ಪ್ರೊಸೆಸರ್ ಕಂಪ್ಯೂಟರ್ನ ಕ್ಯಾಶ್ ಮೆಮೊರಿಯ ಮುಖ್ಯ ಭಾಗವಾಗಿರುತ್ತದೆ. ಮುಂದಿನ ಕ್ವೆಶನ್ ಹೀಗಿದೆ. ಮುಂದಿನ ಪ್ರಶ್ನೆ, ಪತ್ರವನ್ನು ಬೇರೆ ವ್ಯಕ್ತಿಗಳಿಗೆ ಕಳಿಸಲು ಸಾಧ್ಯವಾಗುವಂತೆ ಮಾಡುವ ವಿಧಾನ ಯಾವುದು? ಪತ್ರವನ್ನು ಬೇರೆ ವ್ಯಕ್ತಿಗಳಿಗೆ, ನಾವು ಒಂದು ಪತ್ರವನ್ನು ಇಲ್ಲಿಂದ ಕುತ್ತಲ್ಲಿಂದ ಬೇರೆ ಕಡೆ ಕಳಿಸ್ಬೇಕಾಗಿತ್ತಪ್ಪ ಅಂತಂದ್ರೆ ಅದಕ್ಕೆ ಬಳಸುವ ಸಾಧನ ಯಾವುದಂತ ಕೇಳಿದಾರೆ, ವಿಧಾನ ಯಾವುದಂತ ಕೇಳಿದಾರೆ. ಸೊ ಆಪ್ಷನ್ಸ್ ಹೀಗಿದೆ: ಒಂದು ಟೆಂಪ್ಲೇಟ್, ಎರಡು ಮೇಲ್ ಮರ್ಜ್, ಮೂರು ಮ್ಯಾಕ್ರೋಸ್, ನಾಲ್ಕು ಯಾವುದು ಅಲ್ಲ. ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಮೇಲ್ ಮರ್ಜ್. ಸರಿಯಾದ ಉತ್ತರ ಎರಡು, ಆಪ್ಷನ್ 2 ಮೇಲ್ ಮರ್ಜ್. ಕ್ವೆಶನ್, ಮುಂದಿನ ಕ್ವೆಶನ್, MS ವರ್ಡ್ನಲ್ಲಿ ಕಂಟ್ರೋಲ್ I ಹಿಡಿದಾಗ ಏನಾಗುತ್ತೆ ಅಂತ ಕೇಳಿದಾರೆ. ಒಂದು, ಫಾಂಟ್ ಸೈಜನ್ನು ಹೆಚ್ಚಿಸುತ್ತದೆ. ಎರಡು, ಲೈನ್ ಬೆಕ್ಕನ್ನು ಸರಿ ಸೇರಿಸುತ್ತದೆ. ಮೂರು, ಟೆಕ್ಸ್ಟನ್ನು ಬೋಲ್ಡ್ ಮಾಡುತ್ತದೆ. ನಾಲ್ಕು, ಆಯ್ಕೆಯಾದ ಟೆಕ್ಸ್ಟ್ಗೆ ಇಟಾಲಿಕ್ ರೂಪವನ್ನು ಅನ್ವಯಿಸುತ್ತದೆ. ಸರಿಯಾದ ಉತ್ತರ ಆಪ್ಷನ್ 4, ಆಯ್ಕೆಯಾದ ಟೆಕ್ಸ್ಟ್ಗೆ ಇಟ್ಯಾಲಿಕ್ ರೂಪವನ್ನು ಅನ್ವಯಿಸುತ್ತದೆ. ಕಂಟ್ರೋಲ್ ಪಿ ಹೊಡೆದ್ರೆ ಏನಾಗುತ್ತೆ ಅಂದ್ರೆ ಪ್ರಿಂಟ್ ಆಗುತ್ತೆ. ಸೊ ಮುಂದಿನ ಕ್ವೆಶನ್ ಹೇಗಿದೆ, ಲೆಟರ್ ಸೈಜ್ ಪೇಪರ್ನ ಆಕ್ಷನ್ನ ಅಳತೆ. ಒಂದು ಲೆಟರ್ ಸೈಜ್ನ ಪೇಪರ್ನ ಸುತ್ತಳತೆ ಮತ್ತು ಆಕ್ಷನ್ನ ಅಳತೆ ಎಷ್ಟು ಇರುತ್ತಂತ ಇದರಲ್ಲಿ ಕೇಳಿದಾರ. ಉತ್ತರವನ್ನು ನೋಡ್ಕೊಂಡು ಬರೋಣ, ಇದು ಆಪ್ಷನ್ಸನ್ನು ನೋಡ್ಕೊಂಡು ಬರೋಣ. 8.0 ಇಂಟು 10, 8.0 ಇಂಟು 11.5, 8.5 ಇಂಟು 11, 8.5 ಇಂಟು 11.5. ಸರಿಯಾದ ಉತ್ತರ ಆಪ್ಷನ್ 3, 8.5 ಇಂಟು 11. ಸರಿಯಾದ ಉತ್ತರ 3. ಮುಂದಿನ ಪ್ರಶ್ನೆ, MS ಎಕ್ಸೆಲ್ನಲ್ಲಿ ಕೊನೆಯ ಕಾಲಮ್ ತಲುಪಲು ಬೇಕಾದ ಕೀಗಳ ಸರಣಿ ಯಾವುದು? MS ಎಕ್ಸೆಲ್ನ ಒಂದು ಕಾಲಮ್ ತಲುಪಬೇಕಾಯ್ತು, ಯಾವ ಕೀ ಯೂಸ್ ಮಾಡ್ತಾರಪ್ಪ ಅಂತಂದ್ರೆ, ಯಾವ ಕೀ ಯೂಸ್ ಮಾಡ್ತಾರೆ ಅಂತ ಕೇಳಿದಾರೆ. ಒಂದು end plus right arrow end, ಮೂರನೇದು ಎಂಡ್ ಪ್ಲಸ್ ಡೌನ್ ಆ್ಯರೋ, ನಾಲ್ಕು ಯಾವುದು ಅಲ್ಲ. ಸರಿಯಾದ ಉತ್ತರ 1, ಎಂಡ್ ಪ್ಲಸ್ ರೈಟ್ ಆ್ಯರೋವನ್ನು ಹೊಡೆದಾಗ ಎಕ್ಸೆಲ್ನ ಕೊನೆಯ ಕಾಲಮ್ ತಲುಪಲು ನಾವು ಸಾಧ್ಯವಾಗುತ್ತದೆ. ಸೊ ಮುಂದಿನ ಪ್ರಶ್ನೆ ಹೀಗಿದೆ, MS ಎಕ್ಸೆಲ್ನ ಸೆಲ್ ಕಂಟೆಂಟನ್ನು ಎಡಿಟ್ ಮಾಡಲು ಬೇಕಾದ ಕೀಲಿ ಯಾವುದು? MS ಎಕ್ಸೆಲ್ನ ಸೆಲ್ ಕಂಟೆಂಟನ್ನು ಎಡಿಟ್ ಮಾಡಬೇಕಾಗಿತ್ತಂದ್ರೆ ಯಾವ ಕೀ ಯೂಸ್ ಮಾಡ್ತೀರಿ ಅಂತ ಕೇಳಿದನ. ಆಪ್ಷನ್ಸ್ ಹೀಗಿದೆ: F1, option 2 F2, option 3 F10, option 4 F3. ಸರಿಯಾದ ಉತ್ತರ F2. F2. ಇದಕ್ಕಿಂತ ಮುಂಚೆ ಹಳೆ ಕ್ವಶನಲ್ಲೇ ಹೇಳಿದ್ದೆ, ಇದು ಫಂಕ್ಷನ್ ಕೀ ಆಗಿವೆ. ಇವೆಲ್ಲ ಕಂಪ್ಯೂಟರ್ನ ಫಂಕ್ಷನ್ಸ್ ಕೀ ಅಂತ ಕರೀತಾರೆ. F1, F2, F10, F3, F4, F5 ಇವೆಲ್ಲ. ಮುಂದಿನ ಕ್ವೆಶನ್ ಹೀಗಿದೆ, MS ಎಕ್ಸೆಲ್ನಲ್ಲಿ ಡಾಟಾ ಸಿರೀಸ್ಗಳನ್ನು ವರ್ಗೀಕರಿಸಲು ಬೇಕಾದ ಚಾರ್ಟ್ ಆಪ್ಷನ್.
ಯಾವುದಂತ ಕೇಳಿದ್ದಾರೆ. MS ಎಕ್ಸೆಲ್ನಲ್ಲಿ ಡೇಟಾ ಸೀರೀಸ್ಗಳನ್ನು ವರ್ಗೀಕರಿಸಲು ಬೇಕಾದ ಚಾರ್ಟ್ ಆಪ್ಷನ್ ಯಾವುದಪ್ಪ ಅಂತಂದ್ರೆ, ಕ್ವೆಶನ್ ಇದು ಆಪ್ಷನ್ಸ್ ಹೀಗಿದೆ: ಗ್ರಿಡ್ ಲೈನ್, 2 ಡೇಟಾ ಟೇಬಲ್, 3 ಲೆಜೆಂಡಾ, 4 ಟ್ರೆಂಡ್ ಲೈನ್. ಸರಿಯಾದ ಉತ್ತರ ಆಪ್ಷನ್ ನಂಬರ್ 2, ಡೇಟಾ ಟೇಬಲ್. ಇದಿಷ್ಟು ಕಂಪ್ಯೂಟರ್ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರ. ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.